ಸುವರ್ಣಗೆಡ್ಡೆ ಪಲ್ಯ, ಸುವರ್ಣಗೆಡ್ಡೆ ಗ್ರೇವಿ ಮಾಡೋದು ನೋಡಿ. ಇದು ಸಪ್ಪೆ ಬೇಯಿಸ್ಬೇಕು. ಅರ್ಧ ಕೆಜಿ ಸುವರ್ಣಗೆಡ್ಡೆ, ಉಪ್ಪು ಮತ್ತು ಚಿಲ್ಲಿ ಪೌಡ್ರು ಮತ್ತು ಅರಿಶಿನ ಹಾಕ್ಬಿಟ್ಟು ಸಪ್ಪೆ ಬೇಯಿಸ್ಬೇಕು. ಇದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೋಬೇಕು ಇದು. ಜೀರಿಗೆ, ಈರುಳ್ಳಿ ಸ್ವಲ್ಪ ಹಾಕ್ಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ಮೆಣಸಿನ್ಕಾಯಿ ಒಂದು ಎರಡು ಮೂರು ಹಾಕಬೇಕು. ನಿಧಾನ ಸಣ್ಣ ಉರಿಲಿ ಫ್ರೈ ಮಾಡ್ಕೋಬೇಕು. ಕಾಯಿ ಮತ್ತು ಕಾಯಿ ಕಡಲೆ ಬೀಜನ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಬೇಕು. ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟು ನೀಟಾಗಿ ಫ್ರೈ ಮಾಡಬೇಕು. ಪೌಡ್ರು, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಬೇಕು. ಅರಿಶಿನ, ಧನಿಯಾ ಪೌಡ್ರು, ಗರಂ ಮಸಾಲ, ಸುವರ್ಣ ಗೆಡ್ಡೆ ಸಪ್ಪೆ ಬೇಯಿಸಿರೋದು ಅದರೊಳಗಡೆ ಹಾಕ್ಬಿಟ್ಟು ಇವಾಗ ಕಾಯಿ ಮತ್ತು ಕಡಲೆ ಬೀಜ ನೋಡು, ಕಾಯಿ ಮತ್ತು ಕಡಲೆ ಬೀಜ ರುಬ್ಬಿರೋದ ಹಾಕ್ಬೇಕು ಇದ್ರೊಳಗಡೆ. ನೀರು ನೋಡಿ, ರೆಡಿಯಾಗಿದೆ. ಇದಕ್ಕೆ ಸಾಲ್ಟು ಮತ್ತು ಕೊತ್ತಂಬರಿ ಸೊಪ್ಪು. ಸುವರ್ಣ ಗೆಡ್ಡೆ ಚಾಪ್ಸ್ ತುಂಬ ಚೆನ್ನಾಗಿರುತ್ತೆ.